ಜೀವನದಲ್ಲಿ ಎಲ್ಲರೂ ಯಶಸ್ಸನ್ನು ಕಾಣಬೇಕು ಅಂತ ಹೊರಟಿರ್ತಾರೆ. ಎಲ್ಲರಿಗೂ ನಮಸ್ಕಾರ. ಈ ಯಶಸ್ವಿ ಜೀವನಕ್ಕೆ ಕೆಲವೊಂದು ಸೂತ್ರಗಳಿದ್ದಾವೆ, ಅದನ್ನು ಒಂದೊಂದಾಗೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯ ಸೂತ್ರ, ಸೂರ್ಯೋದಯಕ್ಕೆ ಮುನ್ನ ಎದ್ದು ನಿಮ್ಮ ದಿನವನ್ನು ಆರಂಭಿಸಿ. ಯೋಗ ನಿಮ್ಮ ದಿನಚರಿ ಆಗಿರಲಿ. ರೋಗಮುಕ್ತ ಜೀವನಕ್ಕೆ ಯೋಗ ಅತ್ಯವಶ್ಯಕ. ನಿಮ್ಮ ಆರೋಗ್ಯಕ್ಕೆ ತಕ್ಕಂತೆ ನಿಧಾನ ನಡಿಗೆ ಅಥವಾ ಬಿರುಸಾದ ನಡಿಗೆ, ಅಂದರೆ ಸಾಧ್ಯವಾದಷ್ಟು ಸ್ವಲ್ಪ ವಾಕಿಂಗನ್ನು ಮಾಡಿ. ಅದರ ಜೊತೆಗೆ ಸರಿಯಾಗಿ ಆಹಾರವನ್ನು ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳಿ. ಯಾಕಂದರೆ ಆಹಾರವನ್ನು ನಾವು ತಪ್ಪಿ, ಅಂದರೆ ಯಾವುದೋ ಟೈಮಿಗೆ ತಿಂಡಿ ತಿನ್ನೋದು, ಇನ್ಯಾವುದೋ ಟೈಮಿಗೆ ಲಂಚ್ಗೆ ಹೋಗೋದು, ಇದರಿಂದ ಆರೋಗ್ಯದಲ್ಲಿ ತುಂಬಾ ವ್ಯತ್ಯಾಸಗಳು ಕಂಡುಬರುತ್ತೆ. ನಿಮ್ಮ ಆಹಾರದೊಂದಿಗೆ ಸ್ವಲ್ಪ ಹಣ್ಣನ್ನು ತಿನ್ನಿ. ಅದರ ಜೊತೆಗೆ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕು ಅಂದರೆ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ಸಮಯವನ್ನು ಸರಿಯಾಗಿ ಬಳಸಿಕೊಂಡಾಗ ಮಾತ್ರ ನಾವು ಜೀವನದ ಉತ್ತುಂಗ ಶಿಖರಕ್ಕೆ ಏರಿ ಬೇಕಾದನ್ನು ಸಾಧನೆ ಮಾಡಬಹುದು. ಅದರೊಂದಿಗೆ ಜೀವನಕ್ಕೆ ಒಂದು ಉದ್ಯೋಗ ಬೇಕು. ನೀವು ಮಾಡುತ್ತಿರುವಂತಹ ಕೆಲಸ ಯಾವುದೇ ಇರಬಹುದು, ನೀವು ಮಾಡುತ್ತಿರುವ ಕೆಲಸವನ್ನು ಪ್ರೀತಿ, ಶ್ರದ್ಧೆ ಮತ್ತು ಪ್ರಾಮಾಣಿಕವಾಗಿ ಮಾಡಿ. ಕನಿಷ್ಠ 6 ತಿಂಗಳಿಗೆ ಒಮ್ಮೆಯಾದರೂ ನಿಮ್ಮ ಆರೋಗ್ಯ ತಪಾಸಣೆಯನ್ನು ನಿಮ್ಮ ಕುಟುಂಬ ವೈದ್ಯರೊಂದಿಗೆ ಕಂಡು ಮಾಡಿಸಿಕೊಳ್ಳಿ. ಇದರಿಂದ ನಿಮ್ಮ ಆರೋಗ್ಯ ಸ್ಥಿತಿ ನಿಮಗೆ ಗೊತ್ತಾಗತ್ತೆ. ಎಲ್ಲದಕ್ಕೂ ಮುಖ್ಯವಾಗಿ ಜೀವನದಲ್ಲಿ ನೆಮ್ಮದಿ ಬೇಕು. ಈ ನೆಮ್ಮದಿ ಯಾವುದರಿಂದ ನಮಗೆ ಸಿಗುತ್ತೆ ಅಂದರೆ, ವಾದ ಮಾಡುವ ವ್ಯಕ್ತಿಗಳಿಂದ ಎಷ್ಟು ಸಾಧ್ಯನೋ ಅಷ್ಟು ನಾವು ದೂರವನ್ನು ಮೇಂಟೈನ್ ಮಾಡಬೇಕು. ಆದಷ್ಟು ವಾದ ಮಾಡುವ ವ್ಯಕ್ತಿಗಳಿಂದ ದೂರ ಇರಿ.
ಸಾಧ್ಯವಾದಷ್ಟು ನೀವು ಖುಷಿಯಾಗಿರಿ. ಯಾಕಂದರೆ ನೀವು ಖುಷಿಯಾಗಿದ್ದರೆ ನಿಮ್ಮ ಮೆದುಳು ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡುತ್ತೆ. ಇದರಿಂದ ನಿಮಗೆ ಕೆಲಸ ಮಾಡಲು ಯಾವಾಗಲೂ ಸಹ ಉತ್ಸಾಹ ಇರುತ್ತೆ. ಮತ್ತು ಇದರೊಂದಿಗೆ ನಗುಮುಖ ಯಾವಾಗಲೂ ಸಹ ಯಾರಾದ್ರು ಸಿಕ್ಕಾಗ ಮತ್ತು ನೀವು ಇನ್ನೇನೋ ಕೆಲಸವನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಮುಖದಲ್ಲಿ ಒಂದು ನಗು ಇರಲಿ. ಇದರೊಂದಿಗೆ ಸ್ವಲ್ಪ ಸಮಯ ಸಿಕ್ಕಾಗ ಧ್ಯಾನವನ್ನು ಮಾಡಿ. ಕೆಲಸ ಏನೋ ಮಾಡ್ತೀವಿ, ಅದಕ್ಕೆ ನಮಗೆ ಪ್ರತಿಫಲವಾಗಿ ಸಂಬಳ ಅಥವಾ ದುಡ್ಡು ಇನ್ಯಾವುದೋ ರೂಪದಲ್ಲಿ ಬರುತ್ತೆ. ಸಾಧ್ಯವಾದಷ್ಟು ಹಣವನ್ನು ಭವಿಷ್ಯಕ್ಕೆ ಎಂದು ಸ್ವಲ್ಪ ಉಳಿತಾಯವನ್ನು ಸಹ ಮಾಡಿ. ಎಲ್ಲದಕ್ಕೂ ಮುಖ್ಯವಾದದ್ದು ಜೀವನದಲ್ಲಿ ಯೋಚನೆ. ಈ ಯೋಚನೆಯಿಂದ ದೂರ ಇರಬೇಕು ಅಂದರೆ ದಿನ, ವಾರ, ತಿಂಗಳು, ವರ್ಷ ಕಾಲಾವಧಿ ತಕ್ಕಂತೆ ನೀವು ಮಾಡುವ ಕೆಲಸಗಳ ಬಗ್ಗೆ, ಅಂದರೆ ನಾನು ಇವತ್ತೇನು ಕೆಲಸ ಮಾಡಬೇಕು, ಈ ವಾರದಲ್ಲಿ ನಾನು ಏನು ಕೆಲಸ ಮಾಡಬಹುದು, ಈ ತಿಂಗಳಲ್ಲಿ ಇನ್ನೇನು ಕೆಲಸವನ್ನು ಮಾಡಬಹುದು, ಈ ವರ್ಷದ ಒಳಗೆ ನಾನು ಏನೇನು ಕೆಲಸಗಳನ್ನ ಮಾಡಬೇಕು ಅನ್ನೋದರ ಬಗ್ಗೆ ಸ್ಪಷ್ಟವಾದಂತಹ ಒಂದು ಚಿತ್ರಣವನ್ನು ನೀವು ಇಟ್ಕೊಂಡಾಗ ಆದಷ್ಟು ಬೇಗ ಗುರಿಯತ್ತ ನಾವು ಸಾಗಲಿಕ್ಕೆ ಅದು ನಮಗೆ ಮುನ್ನುಡಿಯನ್ನು ಬರೆಯುತ್ತೆ. ಇದರ ಮಧ್ಯೆ ಕೆಲಸ ಮಾಡಿ ಮಾಡಿ ಸುಸ್ತು ಅನಿಸಿದಂತಹ ಸಂದರ್ಭದಲ್ಲಿ ಸ್ವಲ್ಪ ವಿರಾಮವನ್ನು ತೆಗೆದುಕೊಳ್ಳಿ. ಇದರಿಂದ ನಿಮಗೆ ಕೆಲಸ ಮಾಡಲು ಉತ್ಸಾಹ ಹೆಚ್ಚಾಗತ್ತೆ. ಅದರೊಂದಿಗೆ ನೀವು ಮಾಡುತ್ತಿರುವಂತಹ ಕೆಲಸ ಹೆಚ್ಚು ನಿಮಗೆ ಒತ್ತಡದಿಂದ ಮುಕ್ತವಾಗಲು ಈ ಒಂದು ವಿರಾಮ ನಿಮಗೆ ತುಂಬಾ ಸಹಾಯಕಾರಿಯಾಗಿರುತ್ತೆ. ಕೇವಲ ನೀವು ಮಾಡುತ್ತಿರುವಂತಹ ಒಂದು ಕೆಲಸವನ್ನು ನಂಬಿ ಕೂರಬೇಡಿ. ಸಾಧ್ಯವಾದಷ್ಟು ಇತರೆ ಅಂದರೆ ನೀವು ಮಾಡುತ್ತಿರುವ ಉದ್ಯೋಗವನ್ನು ಬಿಟ್ಟು ಸಪ್ಲಿಮೆಂಟ್ರಿಯಾಗಿ ಯಾವುದಾದ್ರು ಕೆಲಸವನ್ನು ಮಾಡಿ ಹಣವನ್ನು ಸಂಪಾದಿಸುವಂತಹ ಉತ್ತಮ ದಾರಿಗಳಿದ್ದರೆ ಅದನ್ನು ನೀವು ಅಳವಡಿಸಿಕೊಂಡು, ಅಂದರೆ ನಿಮ್ಮ ಆದಾಯದ ಮೂಲಗಳನ್ನು ಹೆಚ್ಚಿಸಿಕೊಳ್ಳಿ. ಜೀವನದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದದ್ದು ಡಿಸಿಷನ್ ಮೇಕಿಂಗ್, ಅಂದರೆ ನಾವು ತೀರ್ಮಾನ ತೆಗೆದುಕೊಳ್ಳುವಂತಹದ್ದು. ನೀವು ಯಾವುದೇ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಸಂದರ್ಭ ಬಂದಾಗ ಇತರರ ಮಾತಿಗೆ ಬೆಲೆಯನ್ನು ಕೊಡಿ, ಆದರೆ ಅಂತಿಮವಾದಂತಹ ತೀರ್ಮಾನ ನಿಮ್ಮ ಜೀವನದ ಬಗ್ಗೆ ನೀವೇ ಮಾಡಿ.
ಇದರೊಟ್ಟಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಬೇರೆಯವರಿಗೆ ಇದ್ದಾಗ ಸಹಾಯವನ್ನು ಮಾಡಲು ಹಿಂಜರಿಯಬೇಡಿ. ಜೀವನದಲ್ಲಿ ಭರವಸೆ ಅನ್ನುವಂಥದ್ದು ತುಂಬಾ ಮುಖ್ಯ. ನೀವು ಯಾರದ್ದೋ ಮೇಲೆ ಭರವಸೆಯನ್ನು ಇರಿಸುವ ಬದಲು ನಿಮ್ಮ ಮೇಲೆ ನಿಮಗೆ ಭರವಸೆ ಇರಲಿ. ಈ ವಾದ ಮಾಡುವಂತಹ ಪರಿಸ್ಥಿತಿ ಬಂದಾಗ ವಾದ ಮಾಡುವಂತಹ ವ್ಯಕ್ತಿ ಕ್ಷಣಕ್ಕೆ ಗೆಲ್ತಾನೆ. ಅದೇ ವಾದವಿಂದ ದೂರವಿದ್ದಂತಹ ವ್ಯಕ್ತಿ ಇಡೀ ಜೀವನವನ್ನು ಗೆಲ್ತಾನೆ. ಆದ್ದರಿಂದ ವಾದ ಮಾಡುವ ಪರಿಸ್ಥಿತಿ ಬಂದಂತಹ ಸಂದರ್ಭದಲ್ಲಿ ನೀವು ಹೇಳಿದ್ದೇ ಸರಿ ಅಂದರೆ ನಿಮ್ಮ ಪಾಯಿಂಟನ್ನು ಪ್ರೂವ್ ಮಾಡುವ ಬದಲು you have to improve yourself, ಅಂದರೆ ನಿಮ್ಮನ್ನು ನೀವು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗಲು ಏನು ಕೆಲಸಗಳು ಬೇಕೋ ಅದನ್ನು ಮಾಡಿಕೊಳ್ಳಿ. ಜೀವನದಲ್ಲಿ ಮನಸ್ಥಿತಿ ಅನ್ನುವಂತಹದ್ದು ತುಂಬಾ ಮುಖ್ಯ. ಯಾವುದೇ ಪರಿಸ್ಥಿತಿಯಲ್ಲಾಗಲಿ ನಿಮ್ಮ ಮನಸ್ಥಿತಿ ಸಮಸ್ಥಿತಿಯಲ್ಲಿ ಇರಲಿ. ಹಿಂದೆ ನಡೆದು ಹೋದಂತಹ ಘಟನೆಯ ಬಗ್ಗೆ ಯೋಚನೆ ಬೇಡ. ನಿನ್ನೆ ಏನೋ ಆಗಿತ್ತು, 2 ತಿಂಗಳ ಕೆಳಗಡೆ ಏನೋ ಆಗಿತ್ತು, ಈ ಒಂದು ವರ್ಷದ ಹಿಂದೆ ಏನೋ ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆದು ಹೋದರೆ ಅದನ್ನು ಸಂಪೂರ್ಣವಾಗಿ ಮರೆತು ನಿಮ್ಮ ಉಳಿದಿರುವ ಜೀವನದತ್ತ ಗಮನವನ್ನು ಹರಿಸಿ. ಕೆಲವೊಂದು ಬಾರಿ ನಡೆದು ಹೋದ ಕೆಟ್ಟ ಘಟನೆಗಳು ಪದೇ ಪದೇ ಯೋಚನೆಯನ್ನು ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಅದು ನಮ್ಮನ್ನು ಖಿನ್ನತೆಗೆ ಒಳಪಡಿಸುತ್ತೆ. ಅದಕ್ಕೋಸ್ಕರ ನಕಾರಾತ್ಮಕ ಯೋಚನೆಗಳನ್ನು ಅದು ಮನಸ್ಸಿನ ಒಳಗೆ ತರುತ್ತೆ. ಅದಕ್ಕೋಸ್ಕರ ನಡೆದು ಹೋದ ಕೆಟ್ಟ ಘಟನೆಗಳ ಬಗ್ಗೆ ಪದೇ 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 ಯೋಚನೆಯನ್ನು ಮಾಡಬೇಡಿ. ಅತಿಯಾದ ಯೋಚನೆ ಮಾಡಬೇಡಿ. ಅತಿಯಾಗಿ ನಾವು ಯೋಚನೆ ಮಾಡ್ತಾ ಹೋದರೆ ಅದು ನಮ್ಮ ಆರೋಗ್ಯದ ಮೇಲೆ ಗಂಭೀರವಾದಂತಹ ಪರಿಣಾಮಗಳನ್ನು ಬೀರುತ್ತೆ. ಅದಕ್ಕೋಸ್ಕರ ಒಂದು ಸಮಸ್ಯೆಗೆ ನೂರಾರು ಪರಿಹಾರಗಳಿರುತ್ತೆ. ಸಮಸ್ಯೆಯನ್ನು ಕಾನ್ಸಂಟ್ರೇಟ್ ಮಾಡುವುದರ ಬದಲು ಪರಿಹಾರದತ್ತ ಗಮನವನ್ನು ಹರಿಸಿ. ನಿಮಗೆ ಸಮಯ ಸಿಕ್ಕಾಗ ದೇವಾಲಯಗಳಿಗೆ ಭೇಟಿಯನ್ನು ನೀಡಿ. ಹವ್ಯಾಸಗಳು, ಅದರಲ್ಲೂ ಕೆಟ್ಟ ಹವ್ಯಾಸಗಳಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಅಲ್ಲ, ಸಾಧ್ಯವಾಗದಿರುವಷ್ಟು ಮಟ್ಟಿಗೆ ದೂರ ಇರಿ. ಇದರಿಂದ ಕೆಟ್ಟ ಹವ್ಯಾಸಗಳು ನಮ್ಮ ಆರೋಗ್ಯದ ಜೊತೆಗೆ ನಮ್ಮ ಆರ್ಥಿಕತೆಯ ಅಧಪತನಕ್ಕೆ ಕಾರಣ ಆಗತ್ತೆ. ಆದಷ್ಟು ಕೆಟ್ಟ ಹವ್ಯಾಸಗಳಿಂದ ತುಂಬ ದೂರ ಇರಿ.
ಇತರರ ಟೀಕೆಗಳಿಗೆ ಬೆಲೆಯನ್ನು ಕೊಡಬೇಡಿ. ಯಾಕಂದರೆ ನೀವು ಏನು ಅಂತ ಹೇಳಿ ನಿಮಗೆ ತಿಳಿದರೆ ಸಾಕು. ನೀವು ಮಾಡುತ್ತಿರುವಂತಹ ಕೆಲಸ ನಿಮ್ಮ ಮನಸ್ಸಿಗೆ ಒಪ್ಪಿದರೆ ಸಾಕು. ಇತರರನ್ನು ಒಪ್ಪಿಸುವ ಮೂರ್ಖತನ ಬೇಡ. ಸಮತೋಲನ ಆಹಾರ ಮನಸ್ಸು ಮತ್ತು ದೇಹವನ್ನು ಬಲಿಷ್ಠಗೊಳಿಸುತ್ತೆ. ಅದಕ್ಕೋಸ್ಕರ ಬ್ಯಾಲೆನ್ಸ್ಡ್ ಡಯಟ್ ಅಥವಾ ಬ್ಯಾಲೆನ್ಸ್ಡ್ ಫುಡ್ಡನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳಿ. ಎಂತಹ ಪರಿಸ್ಥಿತಿಯಲ್ಲೂ ತಾಳ್ಮೆ ಅತಿ ಮುಖ್ಯ. ಆದ್ದರಿಂದ ಸಾಧ್ಯವಾದಷ್ಟು ತಾಳ್ಮೆಯಿಂದ ಇರುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಜೀವನದಲ್ಲಿ ಕತ್ತಲಾಗಿದೆ ಅಂಥೇಳಿ ನಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನು ಬಿಡಿ. ಸದಾ ಯಾವಾಗಲೂ ಸಹ ಸಕಾರಾತ್ಮಕವಾಗಿ ಯೋಚಿಸುವುದನ್ನು ಕಲಿಯಿರಿ. ಅವಕಾಶವನ್ನು ಸಮಸ್ಯೆಯಾಗಿ ಕಂಡುಕೊಂಡಾಗ ಅದು ನಮಗೆ ಆತಂಕವನ್ನು ಉಂಟು ಮಾಡುತ್ತೆ. ಅದೇ ಸಮಸ್ಯೆಯನ್ನು ಅವಕಾಶವನ್ನಾಗಿ ಬಳಸಿಕೊಂಡು ನಾವು ಬೆಳೆದಾಗ ಅದು ನಮ್ಮನ್ನು ಸಾಧನೆಯ ಪಥದತ್ತ ಒಯ್ಯುತ್ತೆ. ಯಾರೋ ಏನೋ ಮಾಡ್ತಿದ್ದಾರೆ ಅಂತ ಹೇಳಿ ನೀವು ಅದೇ ದಾರಿಯಲ್ಲಿ ಹೋಗಬೇಡಿ. ವಿಭಿನ್ನವಾದಂತಹ ದಾರಿಯಲ್ಲಿ ನೀವೊಬ್ಬರೇ ನಡೆಯುವಂತಹ ಪರಿಸ್ಥಿತಿ ಬಂದಾಗ ಯಾವ ಕಾರಣಕ್ಕೂ ಸಹ ಕೈ ಚೆಲ್ಲಿ ಕೂರಬೇಡಿ. ಯಾಕಂದರೆ ನಾವು ನಡೆಯುತ್ತಿರುವ ದಾರಿನಲ್ಲಿ ನಾವು ಒಬ್ಬರೇ ಹೊರಟಂತಹ ಸಂದರ್ಭದಲ್ಲಿ ಅಲ್ಲಿ ತೀರ್ಮಾನನೂ ನಮ್ಮದೇ ಆಗಿರುವ ಕಾರಣದಿಂದಾಗಿ ಆದಷ್ಟು ಬೇಗ ನಾವು ಗುರಿಯನ್ನು ಮುಟ್ತೀವಿ. ಅಂದುಕೊಂಡದ್ದನ್ನು ಸಾಧಿಸುವತ್ತ ನಿಮ್ಮ ಚಿತ್ತ ಇರಲಿ. ನಾವೇನೋ ಒಂದು ಮನೆ ಕಟ್ಟಬೇಕು ಅಂತ ಹೊರಟಿರ್ತೀವಿ, ಇಲ್ಲೇನೋ ಇನ್ನೇನೋ ಒಂದು ಕಾರನ್ನು ಖರೀದಿಸ್ಬೇಕು ಅಂತ ಹೊರಟಿರ್ತೀವಿ. ನೂರಾರು ಜನ ಒಂದು ನೂರಾರು ಸಲಹೆಗಳನ್ನ ಕೊಡ್ತಾರೆ. ಉಪದೇಶ ಉಚಿತವಾಗಿ ಎಲ್ಲರಿಂದ ಎಲ್ಲ ಕಡೆಯೂ ಸಹ ಸಿಗುತ್ತೆ. ಅಂದುಕೊಂಡದ್ದನ್ನು ಸಾಧಿಸುವತ್ತ ಮಾತ್ರ ನಿಮ್ಮ ಚಿತ್ತ ಇರಲಿ. ಒಂದು ಫೋಟೋ ಇಡೀ ಜೀವನದ ಘಟನೆಗಳನ್ನು ನೆನಪಿಸಿಕೊಳ್ಳುವಂತೆ ಮಾಡುತ್ತೆ. ಅದೇ ರೀತಿ ಒಂದು ನಗು ಇಡೀ ಫೋಟೋ ಚೆನ್ನಾಗಿ ಕಾಣುವಂತೆ ಮಾಡುತ್ತದೆ. ಅಂದ ಮೇಲೆ ನಗು ಮುಖ ಜೀವನವನ್ನು ಪ್ರಶಾಂತಗೊಳಿಸುತ್ತೆ. ಅದಕ್ಕೋಸ್ಕರ ನಿಮ್ಮ ಮುಖದ ಮೇಲೆ ಯಾವತ್ತೂ ಸಹ ನಗು ಇರಲಿ.
ನಿಮ್ಮ ಜೀವನದ ಪಯಣದಲ್ಲಿ ನೀವೇ ನಾವಿಕರಾಗಿ, ಗೊತ್ತಿಲ್ಲದ ಕೆಲವರು ನಾವಿಕರಾಗಿ ನಿಮ್ಮ ಜೀವನದ ಪಯಣವನ್ನೇ ಅಂತಿಮಗೊಳಿಸಬಹುದು. ಅಂದರೆ ಸ್ನೇಹಿತರೆ, ನಮ್ಮ ಜೀವನ ಏನು, ನಾಳೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಸ್ಪಷ್ಟವಾದಂಥ ಕಲ್ಪನೆಯಲ್ಲಿ ಹೊರಟಿರ್ತೀವಿ. ಇನ್ಯಾರೋ ಬಂದು ನಾನು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ ಹೇಳಿ ಹೇಳ್ತಾರೆ, ಯಾರೂ ಬರೋಲ್ಲ. ನಮ್ಮ ಸಮಯಕ್ಕೆ ನಾವೇ ಕಷ್ಟಪಟ್ಟು ನಮ್ಮ ಜೀವನವನ್ನು ನಡೆಸುವುದನ್ನು ಕಲಿತ್ರೆ ನಮ್ಮ ಜೀವನದ ಹಾದಿ ಸುಗಮವಾಗುತ್ತೆ. ಚಿತೆ ಸತ್ತವರನ್ನು ಸುಟ್ಟರೆ ಚಿಂತೆ ಬದುಕಿದ್ದವರನ್ನು ಸುಡುತ್ತದೆ. ಜೀವನದಲ್ಲಿ ಚಿಂತನೆ ಇರಲಿ, ಚಿಂತೆ ಮುಕ್ತವಾಗಿ ಜೀವಿಸಿ. ಇಷ್ಟೆಲ್ಲ ಮುಗಿದ ಮೇಲೆ ಎಲ್ಲರಿಗೂ ನಾವು ನಮ್ಮ ಜೀವನದಲ್ಲಿ ಪ್ರಿಯಾರಿಟಿಯನ್ನು ಕೊಡ್ತೀವಿ. ಅದೇ ರೀತಿ ನಮಗೂ ಸ್ವಲ್ಪ ನಮ್ಮೊಂದಿಗೆ ಸಮಯವನ್ನು ಕಳಿಬೇಕು. ಅಂದರೆ ನಾವೆನ್ನೆಲ್ಲೋ ಹೋಗಬೇಕು, ಏನೋ ತಿನ್ನಬೇಕು, ಏನೋ ಮಾಡಬೇಕು ಅನ್ನುವಂಥ ಪರಿಸ್ಥಿತಿನಲ್ಲಿ ನಿಮಗೂ ಸಹ ನೀವು ಸ್ವಲ್ಪ ಸಮಯವನ್ನು ಇಟ್ಕೊಳ್ಳಿ. ಜೀವನ ತುಂಬಾ ಬೇಸರ ಅನ್ನಿಸ್ದಾಗ ನಿಮಗೆ ಕಾರು ಚಾಲನೆ ಮಾಡಲು ಬಂದರೆ ಕಾರನ್ನು ಲಾಂಗ್ ಡ್ರೈವ್ ಹೋಗೋದ್ರ ಮೂಲಕವೂ ಸಹ ನಿಮ್ಮ ಬೇಸರವನ್ನು ನೀವು ಅಂತ್ಯಗೊಳಿಸಿಕೊಳ್ಳಬಹುದು. ಇಲ್ಲ ಅಂದರೆ ನಿಮಗೆ ಈಜುವ ಹವ್ಯಾಸವಿದ್ದರೆ ಯಾವುದಾದ್ರು ಒಂದು ಒಳ್ಳೆಯ ಹವ್ಯಾಸವನ್ನು ರೂಢಿಸಿಕೊಳ್ಳಿ. ಇದರಿಂದ ನಿಮಗೆ ಜೀವನದಲ್ಲಿ ತುಂಬ ಬೇಸರ ಅನ್ನಿಸಿದಂಥ ಸಂದರ್ಭದಲ್ಲಿ ಇವೆಲ್ಲ ಸ್ವಲ್ಪ ರಿಲ್ಯಾಕ್ಸನ್ನು ನೀಡುತ್ತೆ. ಇಲ್ಲ ಅಂದರೆ ನಿಮ್ಮ ಮನೆಯ ಮುಂದೆ ಏನಾದ್ರು ಚಿಕ್ಕ ಕೈತೋಟ, ಅಂದರೆ ಗಾರ್ಡನಿಂಗ್ ಮಾಡುವಂತಹ ಹವ್ಯಾಸವೂ ಸಹ ನಮ್ಮನ್ನು ಚಿಂತೆಯಿಂದ ಮುಕ್ತಗೊಳಿಸುತ್ತೆ. ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ಎಲ್ಲೋ ಈ ಕೊನೆಯ ಪಕ್ಷ ತಿಂಗಳಿಗೆ, ಅದು ಅಸಾಧ್ಯವನಿಸಿದರೆ 6 ತಿಂಗಳಿಗೆ ಒಮ್ಮೆ ಆದರೂ ಸಹ ನಿಮ್ಮ ಕುಟುಂಬದೊಂದಿಗೆ ಕಿರು ಪ್ರವಾಸವನ್ನು ಕೈಗೊಳ್ಳಿ. ಇದರಿಂದಾಗಿ ಸಂಬಂಧಗಳು ಗಟ್ಟಿಯಾಗಿ ಬಹುಕಾಲ ನಿಲ್ಲತ್ತೆ. ಜೀವನ ತುಂಬ ಬೇಸರ ಅನ್ನಿಸಿದಾಗ ಸ್ವಲ್ಪ ಸಂಗೀತವನ್ನು ಆಲಿಸಿ. ಏಕೆಂದರೆ ನಮ್ಮ ಸೈಕಾಲಜಿನಲ್ಲಿ ಮ್ಯೂಸಿಕ್ ಥೆರಪಿ ಅಂದರೆ ಒಳ್ಳೆಯ ಹಾಡು, ಒಳ್ಳೆಯ ಸಂಗೀತ ಆಲಿಸುವುದು ಸಹ ಮನಸ್ಸಿಗೆ ಮುದವನ್ನು ನೀಡುತ್ತೆ. ನಿಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಏನೂ ಮಾಡಲು ಆಗಲಿಲ್ಲ ಎಂದರೆ ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳಿ. ಇದರಿಂದನೂ ಸಹ ಸಾಕಷ್ಟು ವಿಚಾರಗಳನ್ನ ನಾವು ತಿಳಿದುಕೊಳ್ಳಬಹುದು. ಅಲ್ಲದೆ ನಾವು ತಿಳಿದುಕೊಂಡಂತಹ ವಿಚಾರವನ್ನು ಇತರರಿಗೂ ಸಹ ನಾವು ತಿಳಿಸಬಹುದು.
ಕೊನೆಯ ಮತ್ತು ಅಂತಿಮ ಸಲಹೆ, ನೆನಪಿರಲಿ, ಪುಸ್ತಕ ಒಳ್ಳೆಯ ಗೆಳೆಯ. ಸ್ನೇಹಿತರೆ, ಪುಸ್ತಕ, ಯಾವುದೋ ಒಂದು ಪುಸ್ತಕವನ್ನು ನಾವು ಬೇಜಾರಾದಾಗ ಪುಸ್ತಕದ ಮಳಿಗೆಯಲ್ಲಿ ಹೋಗಿ ಅದನ್ನು ಖರೀದಿಸಿ ತಂದು ಓದುವಾಗ ನಮ್ಮ ಎಲ್ಲ ಪ್ರಶ್ನೆಗಳಿಗೂ ಸಹ ಉತ್ತರ ಸಿಗದೇ ಇದ್ದರೂ ಕೆಲವೊಂದು ಪ್ರಶ್ನೆಗಳಿಗೆ ಓದು ಉತ್ತರವನ್ನು ನೀಡುತ್ತೆ.